ನಲಿ ನಲಿತಾ ಕಲಿಯುತ್ತಾರೆ.
ಎಲ್ಲ ಹಾಡುಗಳನ್ನು ಕೇಳ್ತಾ ಇದ್ರು ಮಕ್ಕಳು. ಬಟ್ ಈ ಪದ್ಯಗಳು ಬರ್ತಾವಂತ ಯಾವ ಮಕ್ಕಳಿಗೂ ಗೊತ್ತಿದ್ದಿಲ್ಲ. ಆದ್ರೆ ಈ ಹಾಡ್ ತರನೇ ಆಗ್ಲಿ ಕಲಿಬೇಕು. ಹೇಳಿದ್ರಲ್ಲ ಆಂಜನೇಯ ಸರ್, ಮನೋರಂಜನೆಗೋಸ್ಕರನೇ ಕಲಿಬೇಕಂತ. ಈ ತರನಾದ್ರೂ ಹಾಡಿ ಕಲಿಬೋದು ಅಂತ ಹೇಳಿ ತಿಳಿಸ್ಕೊಟ್ರು. ಅವರಿಗೆ ಧನ್ಯವಾದಗಳು.
ಇಂದಿನ ನಲಿಕಲಿ ಪದ್ಧತಿಗೆ ಅನುಗುಣವಾಗಿ ಎಲ್ಲಾ ಮಕ್ಕಳು ನಲಿಯುತ್ತಾ ಈ ಕಾರ್ಯಕ್ರಮವನ್ನ ಆನಂದಿಸಿದ್ರು.
ಈ ಪ್ರೋಗ್ರಾಮ್ ತುಂಬಾ ಚೆನ್ನಾಗಿತ್ತು. ಮಕ್ಕಳಿಗೆ ಸೈಂಟಿಫಿಕ್ ಆಗಿ ಥಿಂಕ್ ಮಾಡಬೇಕು ಮತ್ತೆ ಈ ತರದ ಮೂಢನಂಬಿಕೆಗಳನ್ನ ನಂಬಾರ್ದು ಅನ್ನೋ ತಿಳುವಳಿಕೆ ಚೆನ್ನಾಗಿ ಮೂಡಿಸಿದೆ.
ನಿಜವಾಗ್ಲೂ ತುಂಬಾ ಉತ್ತಮವಾಗಿತ್ತು. ವಿದ್ಯಾರ್ಥಿಗಳಿಗೆ ಮತ್ತು ಶಿಕ್ಷಕರಿಗೆ ಒತ್ತಡದ ಜೀವನದ ಮಧ್ಯೆ ಒಂದು ಮನರಂಜನೆಯ ಅಗತ್ಯ ಇತ್ತು. ಆ ಮನರಂಜನೆಯನ್ನ ಒದಗಿಸಿಕೊಟ್ಟಂತ ಈ ಕಾರ್ಯಕ್ರಮಕ್ಕೆ ನಮ್ಮ ಶಾಲೆಯ ಎಲ್ಲರ ವತಿಯಿಂದ, ಮಕ್ಕಳು ಹಾಗೂ ಶಿಕ್ಷಕರ ವತಿಯಿಂದ ಹೃದಯಪೂರ್ವಕ ಧನ್ಯವಾದಗಳು.
ಬಂದಿರತಕ್ಕಂಥ ಪಡ್ನ ಹೈಕೆ ಪಡ್ನ ಮತ್ತೆ ತುತ್ತೂರಿ ಪದ್ಯ ಎರಡು ನಮ್ಮಲ್ಲಿ ಸಿಲೆಬಸ್ ಅಲ್ಲಿ ಮುಗಿದಿದ್ದು. ಅದ ಹಾಡು ಹೇಳ್ಕಂತ ಡ್ಯಾನ್ಸ್ ಮಾಡಿದ್ದು ಮಕ್ಕಳಿಗೆ ಮುಂದಿನ ಪದ್ಯಗಳು ಬಂದಾಗ ನಮ್ಮನ್ನು ಅದೇ ರೀತಿ ಕೇಳಬಹುದು, ಡ್ಯಾನ್ಸ್ ಆಡ್ತಾ ಹೇಳ್ಕೊಡ್ರಿ ಅಂತ. ಅದಕ್ಕೆ ನಾವು ಮುಂದಿನ ತಯಾರಿ ಪ್ರಿಪೇರ್ ಆಗ್ತೀವಿ. ಮತ್ತೆ ಮಕ್ಕಳಲ್ಲಿ ಏಕೆ ಹೇಗೆ ಅನ್ನುವಂಥ ಪ್ರಶ್ನೆಯನ್ನ ಈ ಕಾರ್ಯಕ್ರಮದಿಂದ ಅವರು ವಿಚಾರ ಮಾಡ್ಲಿಕ್ಕೆ ಅನುಕೂಲ ಆಯ್ತು ಅಂತ ಹೇಳ್ತೀನಿ.
ಉತ್ತಮವಾಗಿತ್ತು. ಆ, ಮ- ಮಕ್ಕಳಿಗೆ ಮತ್ತೆ ನಮ್ಮ ಟೀಚರ್ಸ್ಗೆ ಎಲ್ರಿಗೂ ತುಂಬಾ ಸಂತೋಷ ಆಯಿತು. ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿರ್ತಕ್ಕಂಥ ಸರ್ಗೆ ನಮ್ಮ ಶಾಲೆಯ ಪರವಾಗಿ ಮತ್ತು ಮಕ್ಕಳ ಪರವಾಗಿ, ನಮ್ಮ ಊರಿನ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ.
ನಮ್ಮ ರಾಳತಾಂಡ ಸ್ಕೂಲಿಗೆ ಮತ್ತೆ ಮಕ್ಕಳಿಗೆ ಮನೋರಂಜನೆ ಕೊಟ್ಟಿದ್ದಕ್ಕೂ ತುಂಬ ಗುಳೆದಾಳ್ ಗುಳೆದಾಳಿಂದ ಬಂದಿದ್ದಾರ, ಗುಳೆದಾಳ್ ಗ್ರಾಮದವ್ರಿಗೂ ವಿದ್ಯಾರ್ಥಿಗಳಿಗೆಲ್ಲರಿಗೂ ಈ ಮನೋರಂಜನೆ ತುಂಬ ಇಷ್ಟ ಆಗಿದೆ ಅನ್ಕೋತೀವಿ. ಇಂಥ ಕಾರ್ಯಕ್ರಮಗಳು ನಮ್ಮ ವಿದ್ಯಾರ್ಥಿಗಳಿಗೆ ಬೇಕಾಗಿತ್ತು. ತುಂಬಾನೇ ಧನ್ಯವಾದಗಳು.
ಈ ರೀತಿ ಕಲಿಸ್ಕೊಡು ಅಂತ ತಿಳಿಸ್ಕೊಟ್ಟಂತ ಸರ್ಗೆ ಧನ್ಯವಾದಗಳು. ತುಂಬಾ ಚೆನ್ನಾಗಿತ್ತು, ವಿಶೇಷವಾಗಿತ್ತು. Thank you.
ನಮ್ಮ ಈ ಕಾರ್ಯಕ್ರಮದಲ್ಲಿ ಮಗ್ಗಿ ತುಂಬ ಆಕರ್ಷಕವಾಗಿತ್ತು. ಮಕ್ಕಳೆಲ್ಲ ತುಂಬ ಎಂಜಾಯ್ ಮಾಡಿದ್ದಾರೆ. ಇದು ಒಂದು ರೀತಿ ಹೊಸ ವಿಧಾನ ಅನಿಸುತ್ತೆ, ಚೆನ್ನಾಗಿದೆ. All the best.
YouTube channel ಇವತ್ತೇನು ಕಾರ್ಯಕ್ರಮ ಕೊಟ್ಟಿದ್ದಾರೆ ಒಂದು ತಾಸು. ನಾವು ತರಗತಿ ಕೋಣೆಯಲ್ಲಿ ನಲವತ್ತು ನಿಮಿಷ ಮಕ್ಕಳನ್ನ ಮೇಂಟೈನ್ ಮಾಡೋದು ಕಷ್ಟ. ಆದರೆ ಇವತ್ತು ಒಂದು ತಾಸು ಆದರೂ ಕೂಡ ಮಕ್ಕಳು ಪಿನ್ ಡ್ರಾಪ್ ಸೈಲೆನ್ಸ್. ಬಾ ಈ ಥರ ತರಗತಿ ಕೋಣೆಯಲ್ಲಿ ನಾವು ಅನುಷ್ಠಾನಗೊಳಿಸಿದರೆ ನಮ್ಮ ಕಲಿಕೆ ಒಂದು ಉತ್ತಮ ಆಗುತ್ತೆ ಅಂತ ನನ್ನ ಅಭಿಪ್ರಾಯ. ಧನ್ಯವಾದಗಳು.
ನನಗೆ ಇಲ್ಲಿಗೆ ಬಂದು ಆ, ವಿಶೇಷ ಮತ್ತು ನೂತನವಾದ ಒಂದು ಕಲಿಸುವ ವಿಧಾನವನ್ನು ತಿಳಿಸಿಕೊಟ್ಟಿದ್ದಾರೆ. ಯಾಕಂದ್ರೆ ಈ ರೀತಿ ಕಲಿಸೋದ್ರಿಂದ ಸೃಜನಶೀಲ, ಕ್ರಿಯಾತ್ಮಕ ಮತ್ತು ಮನೋರಂಜನೀಯ ಕಲಿಸುವ ವಿಧಾನವನ್ನು ಹೇಳಿದ್ದಾರೆ. ತಮ್ಮರಿಗೆ ಅವರಿಗೆ ಧನ್ಯವಾದಗಳು. ಎರಡನೇದಲ್ಲಿ ಈ ರೀತಿ ಸ್ವಲ್ಪ ಹೇಳುವಾಗ ಸ್ವಲ್ಪ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ನ ಕಡಿಮೆ ಮಾಡ್ಬೇಕನ್ಸುತ್ತೆ. ಯಾಕಂದ್ರೆ ಮಕ್ಕಳಿಗೆ ಸಾಹಿತ್ಯ ಗೊತ್ತಾಗಲ್ಲ. ಅದರಲ್ಲಿ ಏನು ಪದಗಳು ಹೇಳ್ತೀರಿ, ಆ ಪದಗಳು ಏನಿದೆ, ಅದರ ಅರ್ಥ ಏನಿದೆ, ಒಳ ಅರ್ಥ ಗೊತ್ತಾಗಲಿ. ಅದಕ್ಕೋಸ್ಕರ ಸ್ವಲ್ಪ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕಡಿಮೆ ಮಾಡಿದ್ರೆ ಒಳ್ಳೆಯದು. ಇನ್ನೊಂದು, ಮ್ಯಾಜಿಕ್ ಒಂದು ಮುಖ್ಯವಲ್ಲ, ಮ್ಯಾಜಿಕ್ ಒಳಗಡೆ ಇರ್ತಕ್ಕಂಥ ಲಾಜಿಕ್ ಮುಖ್ಯವನ್ನು, ಲಾಜಿಕ್ ಎಂಬ ಏನಿದೆ ಅಂತ ಹೇಳಿ ತಿಳಿಸ್ಕೊಟ್ಟಿರ್ತಕ್ಕಂಥ ಧನ್ಯವಾದಗಳು. ಯಾಕಂದ್ರೆ ಯಾವುದೇ ವಿಷಯವನ್ನು ನಾವು ಸುಲಭ ಒಪ್ಕೊಳ್ಬೋದು, ಒಪ್ಕೊಳ್ಬಾರ್ದು. ಅದರೊಳಗೆ ಏನಿದೆ ಅಂತಂದೇಳಿ ತಾರ್ಕಿಕವಾಗಿ ಅದನ್ನು ತರ್ಕಕ್ಕೆ ಹಚ್ಚಿ ಕೊನೆಗೆ ಲಾಜಿಕಲ್ ತಾರ್ಕಿಕ ಅಂತ್ಯ ಒಯ್ದು ತಾರ್ಕಿಕವಾಗಿ ಅಂತ್ಯಕ್ಕೆ ಒಯ್ದಕ್ಕೆ ತಮಗೆ ಧನ್ಯವಾದಗಳು. ಈ ರೀತಿಯ ಮ್ಯಾಜಿಕ್ಕನ್ನು ನೀವು ಎಕ್ಸ್ಪೋಸ್ ಮಾಡೋದ್ರಿಂದ ಮಕ್ಕಳಲ್ಲಿ ಆ ಮ್ಯಾಜಿಕ್ ಒಳಗಡೆ ಇರ್ತಕ್ಕಂಥ ಲಾಜಿಕ್ ಅರ್ಥ ಆಗುತ್ತೆ, ಜೊತೆಗೆ ವೈಜ್ಞಾನಿಕ ಮನೋಭಾವವನ್ನು ಬೆಳೆಸ್ಕೊಳ್ಳೋಕ್ಕೆ ಒಳ್ಳೆಯದಾಗುತ್ತೆ. ಇಲ್ಲಿವರೆಗೆ ಬಂದು ನಮ್ಮೆಲ್ಲ ನಮ್ಮೆಲ್ಲ ಹುಡುಗ ವಿದ್ಯಾರ್ಥಿಗಳಿಗೆ ತಿಳಿಸ್ಕೊಟ್ಟಕ್ಕೆ ತಮಗೆ ಧನ್ಯವಾದಗಳು.
ನಮಸ್ಕಾರ, ನಾನೊಬ್ಬ ಗಣಿತ ಶಿಕ್ಷಕ. ಇನ್ನು ಮುಂದೆ ಮಗ್ಗಿ ಹೇಳ್ಕೊಡೋದು ನಾನು ಹೊಸ ವಿಧಾನ ಕಲ್ತ್ಕೋಬೇಕಾಗಿದೆ. ಯಾಕೆಂದ್ರೆ ಮಗ್ಗಿ ಸಾಂಪ್ರದಾಯಿಕವಾಗಿ ಹೇಳ್ಕೊಡ್ತಿದ್ವಿ, ಇದೇನೋ ಹೊಸದು ಕಲ್ತಂಗೆ ನಾನು ಕಲ್ತಂಗಾಯ್ತು. ಇನ್ನು ಹೊಸ ಹಾಡು ನಾನು ಕಲ್ತ್ಬಿಟ್ಟು ಅದಕ್ಕೆ ಸೇರ್ಪಡೆಗೊಳಿಸ್ಕೊಳ್ತೀನಿ ಮಗ್ಗಿನ. ಧನ್ಯವಾದಗಳು.
ಮಕ್ಕಳು ಹೊರಗಡೆ ಹೋಗ್ತಾನೆ ಇರಲ್ಲ. ಇದೆಲ್ಲ ನೋಡಿನಪ್ಪ ಅಂದರೆ ಇನ್ಮೇಲಿಂದ ನಾವು ಹೊರಗಡೆನೇ ಇರಬೇಕು, ಒಳಗಡೆ ಕ್ಲಾಸು. ಯಾಕಂದ್ರೆ ನಾವೆಲ್ಲ ಆಟ ಆಡ್ಬೇಕಾದ್ರೆ ಅರ್ಧ ಗಂಟೆ ಹೊರಗಡೆ ಇರ್ತಿದ್ವಿ. ಈಗೆಲ್ಲ ಏನಾಗಿದೆ, ಬರೀ ಒಂದು ಐದು ನಿಮಿಷ ಆಟ ಆಟ ಟೈಮ್ ಇರ್ತದೆ. ಹಾಗಾಗಿ ನಾವು ಆಡಿದಷ್ಟಾದರೂ ಕನಿಷ್ಠ ಮಕ್ಕಳಿಗೆ ಇರಲಿ ಹಾಡು ಮತ್ತು ಕತೆ ಈ ರೂಪದಲ್ಲಿ ತುಂಬ ಖುಷಿ ಆಯಿತು. ಇಷ್ಟೊಂದು ಖುಷಿ ನಮಗೆ ತಿಂಗಳಿಗೆ ಒಂದು ಸಲನಾದರೂ ಅಥವಾ ವಾರದಲ್ಲಿ ಒಂದು ಸಲನಾದರೂ ಇರಬೇಕು. ಭಾಳ ಖುಷಿ ಆಯಿತು. ನಿಮ್ಮ ಪ್ರೋಗ್ರಾಮ್ ಭಾಳ ಚೆನ್ನಾಗಿದೆ. Okay, thank you.
Hello, ಈಗಾಗಲೇ ಸರ್ಕಾರದ ಒಂದು ಯೋಜನೆ ಇದೆ, ಬ್ಯಾಗ್ಲೆಸ್ ಡೇ ಅಂತ ಹೇಳಿ. ತಿಂಗಳ ಮೂರನೆಯ ಶನಿವಾರದಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಶಾಲೆಯಲ್ಲಿ ಈಗಾಗಲೇ ಮಾಡ್ತಾ ಇದ್ದೇವೆ ನಾವು. ಅದಕ್ಕೆ ಪೂರಕವಾಗಿ ಇವತ್ತು A double one T V ಅವರು ನಮ್ಮ ಶಾಲೆಯಲ್ಲಿ ನಿರಂತರವಾಗಿ ಒಂದು ಗಂಟೆಗಳ ಕಾಲ ಉತ್ತಮವಾದಂಥ ಕಾರ್ಯಕ್ರಮವನ್ನು ಕೊಟ್ಟಿದ್ದಾರೆ. ಕಲಿಕೆಯ ಉದ್ದೇಶ ಅದೇ, ಸಂತಸದಾಯಕವಾದಂಥ ಕಲಿಕೆ ಇರಬೇಕು ಅಂತ ಹೇಳಿ ಅದನ್ನು ನಮ್ಮ ಇಲಾಖೆ ಕೂಡ ಆ ನಿಟ್ಟಿನಲ್ಲಿ ಪ್ರಯತ್ನವನ್ನು ಮಾಡ್ತಾ ಇದೆ. ಅಂತ ಒಂದು ಒಳ್ಳೆಯ ಉತ್ತಮ ಕಾರ್ಯಕ್ರಮವನ್ನು ನೀಡಿರುವಂಥ A double one T V ಅವರಿಗೆ ಧನ್ಯವಾದ.
ಇಂಥ ಕಾರ್ಯಕ್ರಮ ಮಕ್ಕಳಿಗೆ ದಿನನಿತ್ಯ ಶಾಲೆಯಲ್ಲಿ ಪಾಠ ಪ್ರವಚನ ಮಾಡುವಂಥದ್ದು, ಇಂಥ ಮನರಂಜನೆ ಮಾಡುವುದರಿಂದ ಮಕ್ಕಳಿಗೆ ಒಳ್ಳೆಯ ಎಂಜಾಯ್ಮೆಂಟ್ ಕೊಡ್ತದೆ. ಸಿಲೆಬಸ್ಸು ಮತ್ತು ಪದ್ಯ ಹಾಗೆ ಗಣಿತ ಮಗ್ಗಿ ಹೇಳೋದ್ರ ಮೂಲಕ ಮಕ್ಕಳು ತಿಳ್ಕೊಳ್ಳುವಂಥ ಒಂದು ಕ್ರಿಯಾಸಿಟಿ ಆ ರೀತಿ ವ್ಯಕ್ತಪಡಿಸಿದಂಥವ್ರಿಗೆ ನನ್ನ ಧನ್ಯವಾದಗಳನ್ನು ತಿಳಿಸ್ತೀನಿ.
ನಮ್ಮ ಶಾಲೆಯಲ್ಲಿ ಮ್ಯಾನ್ ಸ್ಕೂಲ್ ಆರ್ಕೆಸ್ಟ್ರಾದ ಗಾಡಿ ಬಂದ ತಕ್ಷಣವೇ ನಮ್ಮ ಶಾಲೆ ಮಕ್ಕಳು ನಾವು ಪರೀಕ್ಷೆ ನಡೆಸ್ತಾ ಇದ್ವಿ ಎಫ್ ಎ ಒನ್. ಎಲ್ಲ ಮಕ್ಕಳು ಕೂಡ ಗಾಡಿ ಕಡೆಗೆ ಆಸಕ್ತಿಯನ್ನು ತೋರಿಸ್ತಾ ಇದ್ರು. ಮಕ್ಕಳಿಗೂ ಕೂಡ ಆವಾಗ ಅವಾಗ ಈ ಥರದ ಒಂದು ಮನೋರಂಜನೆಯ ಕಾರ್ಯಕ್ರಮಗಳು ಇದ್ರೆ ಅವರು ಕೂಡ ಉತ್ಸಾಹದಾಯಕರಾಗಿ ಕಲಿಕೆಗೆ ಸಹಾಯಕಾರಿಯಾಗ್ತದೆ ಅಂತಕ್ಕಂಥದ್ದು ನಮ್ಮ ಅನಿಸಿಕೆ.
ನನ್ನ ಹೆಸರು ಸಂತೋಷ್ ಅಂತ ಹೇಳಿ. ನಾವು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಗಿಮೌನಹಳ್ಳಿ ಶಾಲೆಯ ಪ್ರಭಾರಿ ಮುಖ್ಯಗುರುಗಳಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಆ, ಇವತ್ತಿನ ದಿವಸ ನಮ್ಮ ಶಾಲೆಗೆ ಒನ್ ಮ್ಯಾನ್ ಆರ್ಕೆಸ್ಟ್ರಾ ಇವರು ಬಂದ್ಬಿಟ್ಟು ಆ, ಗಣಿತದ ಕೆಲವು ಹಾ- ಹಾಡುಗಳು ಮತ್ತು ಇಂಗ್ಲೀಷ್ನ ಕೆಲವು ಹಾಡುಗಳು, ಕನ್ನಡದ ಕೆಲವು ಹಾಡುಗಳು, ಇವುಗಳನ್ನು ಮ್ಯೂಸಿಕ್ ಮೂಲಕ ಹಾಡ್ತಾ ಆ, ಮಕ್ಕಳಿಗೆ ಒಳ್ಳೆಯ ಮನೋರಂಜನೆಯನ್ನು ಕೊಟ್ಟಿದ್ದಾರೆ. ಆ, ಮಕ್ಕಳು ಕೂಡ ತುಂಬ ಖುಷಿಯಾಗಿ ಈ ಒಂದು ಭಾಗಿಯಾಗಿ ಬಹಳ ಖುಷಿಯಾಗಿ ಎಲ್ಲವನ್ನೂ ಕೂಡ ಅನುಭವಿಸಿದ್ದಾರೆ. ನಮಗೂ ಕೂಡ ಈ ಒಂದು ಈ ಒಂದು ಕಾರ್ಯಕ್ರಮ ನೋಡಿ ತುಂಬ ಖುಷಿ ಆಯಿತು. ಕಾರ್ಯಕ್ರಮ ಈ ಥರದ ಮಕ್ಕಳಿಗೆ ಕಲಿಕೆಯಲ್ಲಿ ಮ್ಯೂಸಿಕ್ ಮೂಲಕ ಮ್ಯೂಸಿಕ್ ಮೂಲಕ ಮತ್ತು ಆ, ಈ ರೀತಿ ರಂಜ ಮ್ಯಾಜಿಕ್ ಮೂಲಕ ಆ, ಕಲಿಕೆ ಒಂದು ರೀತಿಯ ಮ- ಮನೋಲ್ಲಾಸ ನೀಡಿತು ಅಂತ ಹೇಳ್ಬೋದು.
ಅದು ಹುಡುಗರಿಗೆಲ್ಲ ಎಂಟರ್ಟೈನ್ಮೆಂಟ್ ಆಗಿತ್ತು. ಬಟ್ ಇದನ್ನು ಕ್ಲಾಸ್ ಲೆವೆಲಲ್ಲಿ ನಾವು ಇಂಪ್ಲಿಮೆಂಟ್ ಮಾಡೋಕ್ಕಾಗಲ್ಲ, ಇಂಪ್ಲಿಮೆಂಟ್ ಮಾಡೋಕ್ಕೆ. ಬಟ್ ಎಂಟರ್ಟೈನ್ಮೆಂಟ್ ಆಗಿ ಚೆನ್ನಾಗಿತ್ತು. ಹುಡುಗರೆಲ್ಲ ಚೆನ್ನಾಗಿ ಇನ್ವಾಲ್ವ್ ಆದರು. ಮ್ಯೂಸಿಕ್ ಇರೋದ್ರಿಂದ ಅಟ್ರಾಕ್ಷನ್ ಇತ್ತು ಹುಡುಗರಿಗೆ, ಚೆನ್ನಾಗಿತ್ತು.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಗಿಮೋನಹಳ್ಳಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಇವತ್ತು ನೀವೇನು ಮಂಗಳೂರಿಂದ ಇಲ್ಲಿಗೆ ಬಂದಿದ್ದೀರಿ ಸರ್. ಮಂಗಳೂರು ಅಂತಕ್ಕಂಥದ್ದು ಆ, ಯಕ್ಷಗಾನದ ಒಂದು ತವರೂರಿದ್ದಾಗೆ. ಅಲ್ಲಿ ಕಲೆಗೆ ಬಹಳಷ್ಟು ಒಂದು ಮಾನ್ಯತೆ ಒಂದು ಸಿಕ್ಕಂಥ ಒಂದು ಊರಿಂದ ನೀವು ಇಲ್ಲಿಗೆ ಬಂದಿದ್ದೀರಿ. ನಮ್ಮ ಮಕ್ಕಳಿಗೆ ಆ, ಉತ್ತಮವಾದಂಥ ರೀತಿಯಲ್ಲಿ ಹಾಡಿನ ಮೂಲಕ ಕಾರ್ಯಕ್ರಮವನ್ನು ಉಣಬಡಿಸಿದ್ರಿ. ಅದಕ್ಕೆ ನಮ್ಮ ಶಾಲೆಯ ಪರವಾಗಿ ನಿಮ್ಮ ತಂಡಕ್ಕೆ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ ಸರ್. Thank you.
ಪ್ರೌಢಶಾಲಾ Bhimmanahalli one man show music and logic ಕಾರ್ಯಕ್ರಮ ಮಕ್ಕಳಿಗೆ ಪೂರಕವಾಗಿ ಕನ್ನಡ, ಇಂಗ್ಲಿಷ್, ಹಿಂದಿ ಪದ್ಯಗಳನ್ನು ಯಾವ ರೀತಿಯಾಗಿ ಮ್ಯೂಸಿಕ್ ಮೂಲಕ ಹಾಡ್ಬೋದು, ಹಾಗೆ ಗಣಿತದಲ್ಲಿ ಮಗ್ಗಿಗಳನ್ನು ಯಾವ ರೀತಿಯಾಗಿ ಸಂಗೀತದ ಮೂಲಕ ಹೇಳ್ಬೋದು, ಹಾಗೆ ಸರಳವಾಗಿರ್ತಕ್ಕಂಥ ಲಾಜಿಕ್ ಅಂದರೆ ಮ್ಯಾಜಿಕನ್ನು ಹೇಗೆ ಮಾಡ್ಬೋದು, ಅದರಿಂದ ಹೇಗೆ ನಾವು ತಂತ್ರಗಳನ್ನು ಬಳಸಿ ಮಾಡ್ತಾರೆ, ನಾವು ಮೋಸ ಹೋಗಬಾರ್ದು ಅಂತಕ್ಕಂಥ ವೈಜ್ಞಾನಿಕ ಮನೋಭಾವವನ್ನು ಮೂಡಿಸತಕ್ಕಂಥ ಈ ಕಾರ್ಯಕ್ರಮ ನಿಜಕ್ಕೂ ಶ್ಲಾಘನೀಯ, ಚೆನ್ನಾಗಿತ್ತು ಅಂತ ಹೇಳಕ್ಕೆ ನಾನು ಬಯಸ್ತೀನಿ. Thank you.
ಅಂತೇಳಿ ಪ್ರೈಮರಿ ಸ್ಕೂಲ್ ಇಂಗ್ಲೀಷ್ ಟೀಚರ್ ನಾನು. ಆ, ಏನು ಮ್ಯಾಜಿಕ್ ಮಾಡಿದ್ರೆ ಆ ಮ್ಯಾಜಿಕ್ನ ಹಿಂದಿರ್ತಕ್ಕಂಥ ಟೆಕ್ನಿಕ್ ಏನು ಅಂತೇಳಿ ನಮ್ಮ ಚಿಕ್ಕ ಮಕ್ಕಳಿಗೆ ಇವತ್ತು ಗೊತ್ತಾಗಿದೆ. ಅದನ್ನ ಯಾವುದೋ ರಿಯಲಿ ಮ್ಯಾಜಿಕ್ ಅಂತೇಳಿ ಭಾಳ ವಂಡರ್ ಆಗ್ತಾ ಇದ್ರು ನಮ್ಮ ಮಕ್ಕಳು. ಆದರೆ ಅದರಿಂದ ಇರ್ತಕ್ಕಂಥ ಟೆಕ್ನಿಕ್, ಸ್ಕಿಲ್ ಇವತ್ತು ಆ ಮಕ್ಕಳಿಗೆ ಗೊತ್ತಾಗಿದೆ. ಇದರಿಂದ ಮಕ್ಕಳಲ್ಲಿ ವೈಜ್ಞಾನಿಕ ಮನೋಭಾವನೆ ಬೆಳೆಯುತ್ತೆ. ನಿಜವಾಗ್ಲೂ ಕೂಡ ಇಂಥ ಕಾರ್ಯಕ್ರಮ ನಮ್ಮ ಮಕ್ಕಳಿಗೆ ಬೇಕಾಗಿದೆ. ಆ, ಮತ್ತು ನಾನು ಗಮನಿಸಿದ್ದೇನಂತ ಹೇಳಿದ್ರೆ, ನೀವು ಮ್ಯೂಸಿಕಲ್ ಟ್ರ್ಯಾಕ್ ಅನ್ನ ಹಾಕೊಂಡ್ಬಿಟ್ಟು ಕನ್ನಡ, ಹಿಂದಿ, ಇಂಗ್ಲಿಷ್ ಪೋಯಮ್ಸ್ಗಳನ್ನ ಹಾಡಿದ್ರಿ. ಬ್ಯಾಕ್ಗ್ರೌಂಡ್ ಟೂನ್ ಏನಿತ್ತು, ಮ್ಯೂಸಿಕಲ್ ಟೂನು, ಅದು ಕನ್ನಡ ಮತ್ತು ಹಿಂದಿ ಭಾಷೆಯ ಪದ್ಯಗಳಿಗೆ ಪೂರಕವಾಗಿತ್ತು. ಆದರೆ ಇಂಗ್ಲಿಷಿಂದು ಬೇರೆ ಟೂನ್ ಇರುತ್ತೆ. ಅದು ನಮ್ಮ ಮಾತೃಭಾಷೆ ಅಲ್ಲದೆ ಇರೋದ್ರಿಂದ ಅಂತ ಬ್ಯಾಕ್ಗ್ರೌಂಡ್ ಮ್ಯೂಸಿಕಲ್ ಟೂನ್ ಹಾಕಿ ಆಡೋದ್ರಿಂದ ಮಕ್ಕಳಿಗೆ ಅದು ನಾವು ವರ್ಡ್ಸ್ನ ಪ್ರೊನೌನ್ಸ್ಗಳನ್ನ ತಪ್ಪಾಗಿ ಹೇಳ್ಕೊಡ್ಲಿಕ್ಕೆ ಚಾನ್ಸಸ್ ಇದಾವೆ ಇಲ್ಲಿ. ಹಾಗಾಗಿ ಅದನ್ನ ಒಂದು ಆ, ನೀವು ಗಮನಕ್ಕೆ ತೆಗೆದುಕೊಳ್ಬೇಕಂತೇಳಿ ನನ್ನ ಅಭಿಪ್ರಾಯ ಸರ್. Thank you.
ಕಾರ್ಯಕ್ರಮ
ಒನ್ ಮ್ಯಾನ್ ಆರ್ಕೆಸ್ಟ್ರಾ ಕಾರ್ಯಕ್ರಮ ಉತ್ತಮವಾದ ಕಾರ್ಯಕ್ರಮವಾಗಿದ್ದು, ಇಲ್ಲಿ ಯಾವ ರೀತಿ ಮ್ಯೂಸಿಕ್ ಮೂಲಕ ವಿಷಯಗಳನ್ನು ಕಲಿಸ್ಬೋದು ಅನ್ನೋದು ಗೊತ್ತಾಯಿತು. ಜೊತೆಗೆ ಎಲ್ಲ ಮಕ್ಕಳು ಭಾಳಷ್ಟು ಉತ್ಸುಕತೆಯಿಂದ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡರು. ಜೊತೆಗೆ ಆ, ಕೆಲವೊಂದು ಮ್ಯೂ ಮ್ಯಾಜಿಕ್ಗಳನ್ನು ಯಾವ ರೀತಿ ಮಾಡಬೇಕು, ಅದರ ಕೈ ಚಳಕಗಳೇನು ಅಂತಂದು ಮಕ್ಕಳಿಗೆ ಸುಲಭವಾಗಿ ತಿಳಿಸಿಕೊಟ್ರು. Thank you.
Tukaram Nayak ಅಂತೇಳಿ ಪ್ರೌಢಶಾಲೆಯ ಹಿಂದಿ ಶಿಕ್ಷಕರು. ನಿಜವಾಗಿಯೂ ತಾವುಗಳು ಒಂದು ತಾಸಕ್ಕಿಂತ ಹೆಚ್ಚಿನದಾಗಿ ನಮ್ಮ ಮಕ್ಕಳಿಗೆ ಕಾರ್ಯಕ್ರಮವನ್ನ ಬಹಳ ಅದ್ಧೂರಿಯಾಗಿ ಕೊಟ್ರಿ. ಇವತ್ತು ತಾವು ಹೇಳಿದಾಗ ಎಲ್ಲ ಕುತ್ಕೋಬೇಕು ಮಕ್ಕಳು. ಕೊನೆಗೆಲ್ಲ ಇಲ್ಲಿ ನಿಜವಾಗಿ single man music, magic and dancing ಎಲ್ಲದೂ ಇತ್ತು ನಿಮ್ಮಲ್ಲಿ. ಬಹಳ ಅತ್ಯುತ್ತಮ ಮಕ್ಕಳಿಗೆ ಅಟ್ರಾಕ್ಷನ್ ಮಾಡ್ತಕ್ಕಂಥ ಒಂದು ಒಂದು ಕಲೆ ನಿಮ್ಮಲ್ಲಿದೆ ಸರ್. ಆಮೇಲೆ ಪಡ್ನ ಐತಿ ಪಡ್ನ ಎಷ್ಟು ಅದ್ಭುತವಾದಂತಹ ಪದ್ಯ, ನೀವು ನಿಜವಾಗಿ ಒಳ್ಳೆ ಡ್ಯಾನ್ಸ್ ಇತ್ತು, ಬಹಳ ಚೆನ್ನಾಗಿ ಮಾಡಿ ತೋರಿಸಿದ್ರಿ. ಮಕ್ಕಳು ಈ ತರದಿಂದ ಪಠ್ಯಕ್ಕೆ ಪೂರಕವಾಗಿರೋದ್ರಿಂದ ಮಕ್ಕಳು ಕಷ್ಟವಾದಂಥ ವಿಷಯವನ್ನ ಬೇಗ ಕಲಿತಾರೆ. ಇದು ಕೂಡ ಅನುಕೂಲವಾದಂಥದ್ದು. ನಿಜವಾಗಿಯೂ ಈ ಹಳ್ಳಿಗಾಡಿನ ಮಕ್ಕಳು ಸ್ವಲ್ಪ ಕಡಿಮೆ ಅಮೌಂಟ್ ಕೊಟ್ಟಿರ್ಬೋದು. ಆಕ್ಚುಲಿ ನಿಮ್ಮ ಕಾರ್ಯಕ್ರಮಕ್ಕೆ ನೂರ ಇಪ್ಪತ್ತು ರೂಪಾಯಿ ಕೊಡಬೇಕಾಗಿರೋದೇ, ಆದ್ರೆ ಇಲ್ಲಿ ಹಳ್ಳಿಗಾಡಿನ ಮಕ್ಕಳು ಇರೋದ್ರಿಂದ ತಾವು ಎನ್ನಂತೆ ಭಾವಿಸದೆ ನಮ್ಮ ಮಕ್ಕಳು ಕೊಟ್ಟಂತಹ ಆ ಅಲ್ಪ ಕಾಣಿಕೆಯನ್ನು ದೊಡ್ಡ ಮಾಡ್ಕೊಂಡು ನಿಜವಾಗಿಯೂ ಇದು ಒಂದು ಅತ್ಯುತ್ತಮವಾದ ಕಾರ್ಯಕ್ರಮ ಅಂತ ಹೇಳ್ತಾ ನಿಮಗೆ ಧನ್ಯವಾದಗಳನ್ನು ನಮ್ಮ ಶಾಲೆ ಪರವಾಗಿ ಕೊಡ್ತಾ ಇದ್ದೀವಿ ಸರ್. ಧನ್ಯವಾದಗಳು.
ಶಿಕ್ಷಕ ಅಲ್ಲ, ಮಕ್ಕಳ ಹಕ್ಕುಗಳ ಕುರಿತು ನಾನು ತರಗತಿ ಮಾಡಕ್ ಬರ್ತೀನಿ. ಸೊ ಏನಂದ್ರೆ ಮೊದಲನೇದಾಗಿ ನಿಮ್ಗೆ ಧನ್ಯವಾದಗಳು ಸರ್. ಹಾಗೆ ಕ್ಷಮೆ ಕೇಳ್ತಿದ್ವಿ, ಯಾಕಂದ್ರೆ ನಮ್ಮಿಂದ ಬೇಜಾರಾಗಿದ್ರೆ ಕ್ಷಮೆ ಇದೆ.
ನನ್ನ ಹೆಸರು ಶಾಂಭವಿ ಅಂತೇಳಿ. ಈ ಶಾಲೆಯಲ್ಲಿ ಹಿಂದಿ ಶಿಕ್ಷಕಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಹಿಂದಿ ಶಿಕ್ಷಕಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಆ ಈ ಒಂದು ಕಾರ್ಯಕ್ರಮ ತುಂಬಾ ಚೆನ್ನಾಗ್ ಅನಿಸ್ತು. ಈ ಜೂನ್ ಇಂದಾನು ಹೆಂಗಾಗಿತ್ತಂದ್ರೆ ಸೇತು ಬಂಧ, ಮತ್ತೆ ಎಫ್ ಎಲ್ ಎನ್, ಗಣಿತ ಗಣಕ, ಮತ್ತೆ ಎಲ್ ಬಿ ಎ ಅನ್ಕೊಂಡು ಮಕ್ಕಳೆಲ್ಲರೂ ಬರೀ ಓದೋದ್ರ ಕಡೆ ಕಾನ್ಸಂಟ್ರೇಷನ್ ಆಗಿತ್ತು. ಆದ್ರೆ ಇದೊಂದು ಕಾರ್ಯಕ್ರಮ ಒಂದ್ ಸ್ವಲ್ಪ ಮನೋರಂಜನೆ ಕೊಡ್ತು ಅಂತ ನನ್ನ ಅನಿಸಿಕೆ ಆಗಿದೆ. ತುಂಬಾ ಚೆನ್ನಾಗಿತ್ತು.
ಪ್ರದೀಪ್ ಕುಮಾರ್ ಜಿ ಅಂತ ಹೇಳಿ ಇಲ್ಲಿ ಸಹ ಶಿಕ್ಷಕರಾಗಿ ಕರ್ತವ್ಯವನ್ನ ನಿರ್ವ- ನಿರ್ವಹಿಸ್ತಾ ಇದ್ದೀನಿ. ಇದೊಂದು ವಿಶೇಷ ವಿನೂತನ ಕಾರ್ಯಕ್ರಮ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ ಅಂತ ಹೇಳ್ತೀನಿ. ಯಾಕಂದ್ರೆ ಆರ್ಕೆಸ್ಟ್ರಾ ಅಂದ ತಕ್ಷಣ ಯಾವ ಅಜ್ಜರು ಇದ್ರು ಕೂಡ, ಯಾವ ಹುಡುಗರು ಇದ್ರು ಕೂಡ, ಯಾವ ವೃದ್ಧರು ಇದ್ರು ಕೂಡ ಓಡಿ ಬರ್ತಾರೆ, ಎಲ್ಲಿದ್ರು ಕೂಡ ಓ- ಓಡಿ ಬರ್ತಾರೆ. ಅಂತ ಆರ್ಕೆಸ್ಟ್ರಾಕ್ಕೆ ಅಥವಾ ಸಂಗೀತಕ್ಕೆ ತಲೆ ದೂಗಿದವರು ಇಲ್ಲ, ಮನ ಸೋತವರೇ ಇಲ್ಲ ಅಂತ ನಾನು ಭಾವಿಸ್ತಾ ಇದ್ದೇನೆ. ಯಾಕಪ್ಪ ಅಂತ ಅಂದ್ರೆ ಈ ಆರ್ಕೆಸ್ಟ್ರಾ, ಈ ಸಂಗೀತ ಅಂದ ತಕ್ಷಣ ಆ ಧ್ವನಿವರ್ಧಕಗಳೇ ನಮಗೆ ಆ ಮೈ ಕುಣಿಸುವಂತೆ ಮಾಡುತ್ತೆ, ಹೌದಾ? ಹಾಗಾಗಿ ಆ ಸ ಏನು ಆರ್ಕೆಸ್ಟ್ರಾ ಏನು ಸಿನಿಮಾ ಗೀತೆಗಳನ್ನ ಈ ನಮ್ಮ ಪಠ್ಯ ಆಧಾರಿತ ಗೀತೆಗಳನ್ನ ಸಂಯೋಜನೆ ಮಾಡಿ ಈ ಒಂದು ಆ ಕಾರ್ಯಕ್ರಮವನ್ನ ಪ್ರಸ್ತುತಪಡಿಸಿ ಸಾಬೀತುಪಡಿಸಿದ್ದಾರೆ. ಇವತ್ತು ನಿಜಕ್ಕೂ ನಮ್ಮ ಶಾಲೆಯ ಪರವಾಗಿ, ನಮ್ಮ ವಿದ್ಯಾರ್ಥಿಗಳ ಪರವಾಗಿ, ಹಾಗೇನೆ ನಮ್ಮ ಸರ್ಕಾರಿ ಶಾಲೆ ಹಾಗೂ ಆ, ಪ್ರೌಢಶಾಲೆಯ ಸಂಯುಕ್ತ ಆಶ್ರಯದಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಆ, ನಂಬಿಕೊಂಡು ಇವತ್ತು ಅತ್ಯಂತ ಯಶಸ್ವಿಯಾಗಿ ಇವತ್ತು ನಡೆಸ್ಕೊಟ್ಟಿದ್ದೀವಿ. ಇಂತ ನಮ್ಗೆ ಇನ್ನೂ ಸಮಯ ಬೇಕಿತ್ತು ಅನ್ಸುತ್ತೆ. ಯಾಕಂದ್ರೆ ಕಡಿಮೆ ಸಮಯದಲ್ಲಿ ಇಷ್ಟೊಂದು ಸುಮಾರು ಒಂದು ಹತ್ತರಿಂದ ಹದಿನೈದು ಗೀತೆಗಳನ್ನ ಪ್ರಸ್ತುತಪಡಿಸಿ ನಮ್ಮ ಮನಸ್ಸನ್ನ ಆ, ತಲ್ಲಣಗೊಳಿಸಿದ್ದಾರೆ ಅಂತ ಹೇಳ್ತಾ ಹೇಳ್ಬೋದು. ಹಾಗಾಗಿ ಮತ್ತೊಮ್ಮೆ ಮಗದೊಮ್ಮೆ ಆ ಒಂದು ಕಾರ್ಯಕ್ರಮಕ್ಕೆ, ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಎಲ್ಲರಿಗೂ ಕೂಡ ಮತ್ತೊಮ್ಮೆ ಈ ಒಂದು ಧನ್ಯವಾದ ಅರ್ಪಿಸುತ್ತಾ, ಆ ಒಂದು ಸಂಸ್ಥೆ ಆ ಇನ್ನಷ್ಟು ಉಜ್ವಲವಾಗಿ ಬೆಳೀಲಿ, ಆ ಭವಿಷ್ಯ ಆ ಭವಿಷ್ಯದಲ್ಲಿ ಉಜ್ವಲವಾಗಿ ಪ್ರೋತ್ಸಾಹಿಸಿ ಉತ್ತೇಜನಗೊಳ್ಳಿ ಅಂತ ನಮ್ಮೆಲ್ಲರ ಪರವಾಗಿ ಆಶಿಸ್ತಾ, ಏ, ನಮಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಂತ ತಮ್ಗೆಲ್ರಿಗೂ ವಂದಿಸಿ ನನ್ನ ಎರಡು ಮಾತುಗಳು ಮುಗಿಸ್ತೇನೆ. ಇತಿಶ್ರೀ.
ಕುಬೇರಪ್ಪ ಅಂತಂದು ಈ ಶಾಲೆಗೆ ಬಂದು ನಾಲ್ಕು ವರ್ಷ ಆಯಿತು. ಈ ಶಾಲೆಯಲ್ಲಿ ಇವತ್ತಿನ ಕಾರ್ಯಕ್ರಮವನ್ನು ನೋಡಿ ಭಾಳ ತುಂಬ ಖುಷಿ ಆಯಿತು. ಯಾಕಂದರೆ ಇಂಥ ಕಾರ್ಯಕ್ರಮಗಳು ಆಗಾಗ್ಗೆ ತೋರಿಸ್ತಾ ಇದ್ದರೆ ಮಕ್ಕಳಿಗೊಂದು ಸ್ಫೂರ್ತಿ ಸಿಗ್ತದೆ. ಈ ಇವತ್ತಿನ ಕಾರ್ಯಕ್ರಮ ನೋಡಿ ಮಕ್ಕಳೆಲ್ಲರೂ ಬಹಳ ಎಂಜಾಯ್ ಮಾಡಿದರು. ಆ ಕಾರ್ಯಕ್ರಮಗಳು ಇಂಥವು ಸಿಗುವುದರಿಂದ ಮಕ್ಕಳಿಗೆ ಸ್ಫೂರ್ತಿ ಬರುತ್ತೆ. ಅವರು ನೀವು ಇವರು ಮಾಡ್ತಕ್ಕಂಥ ಅಭಿನಯವನ್ನು ಅನುಕರಣೆ ಮಾಡ್ತಾ ಮಕ್ಕಳೆಲ್ಲ ಉತ್ಸಾಹಕತೆ ಬರುತ್ತೆ ಹೇಳ್ತಾ ಈ ಕಾರ್ಯಕ್ರಮ ನಡೆಸಿಕೊಟ್ಟಿದ್ದಕ್ಕಾಗಿ ನಮ್ಮ ಶಾಲೆಯಿಂದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಜೈ.
ಪ್ರೌಢಶಾಲೆ ದೈಹಿಕ ಶಿಕ್ಷಣ ಶಿಕ್ಷಕನಾಗಿ ಕೆಲಸ ಮಾಡ್ತೀನಿ. ಸೊ ಮಕ್ಕಳನ್ನ ತುಂಬಾ ಆಕರ್ಷಣೆ ಮಾಡಿಕೊಂಡು ಆ ಟೇಬಲ್ಸ್ ಆಗಿರ್ಬೋದು, ಆಮೇಲೆ ಎಲ್ಲ ತರಗತಿಯ ಪದ್ಯಗಳನ್ನ ತುಂಬಾ ಅತ್ಯುತ್ತಮವಾಗಿ ಮಕ್ಕಳನ್ನ ನಿಮ್ಮ ಗಮನಕ್ಕೆ ತಂದು ಹೇಳ್ಕೊಟ್ರಿ, ತುಂಬಾ ಧನ್ಯವಾದಗಳು. ನಮ್ಮ ಪ್ರೌಢಶಾಲೆಯ ಮಕ್ಕಳು ಇನ್ನೂ ಎಲ್ಲರೂ ಭಾಗವಹಿಸಿದ್ರೆ ತುಂಬಾ ಚೆನ್ನಾಗಿತ್ತು ಅಂತ ಅನ್ಕೊಂಡ್ವಿ ಸರ್. ತುಂಬಾ ಅತ್ಯುತ್ತಮವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಕೊಟ್ರಿ, ಧನ್ಯವಾದಗಳು ಸರ್.
ಈ ಕಾರ್ಯಕ್ರಮ ಉತ್ತಮವಾಗಿ ಮೂಡಿ ಬಂದಿದೆ. ಆದ್ರೆ ನನ್ನ ಒಂದು ಅನಿಸಿಕೆ ಏನಪ್ಪಾ ಅಂದ್ರೆ, ಒಂದರಿಂದ ಹತ್ತನೇ ತರಗತಿ ಮಕ್ಕಳಿಗೆ ಎಲ್ಲಾ ತರಗತಿ ಮಕ್ಕಳಿಗೂ ಕೂಡ ಒಂದೊಂದು ಸಾ ಒಂದೊಂದು ಪದ್ಯದ ಹಾಡುಗಳನ್ನು ಹೇಳಿದ್ರೆ ಇನ್ನೂ ಉತ್ತಮವಾಗಿ ಮೂಡಿ ಬರ್ತಿತ್ತು ಅನ್ನೋದು ನನ್ನ ಅನಿಸಿಕೆ. ಮುಂದಿನ ಕಾರ್ಯಕ್ರಮಗಳು ಇದನ್ನ ಅಳವಡಿಸಿಕೊಂಡು ಈ ಕಾರ್ಯಕ್ರಮ ಇನ್ನೂ ಹೆಚ್ಚು ಯಶಸ್ವಿಗೊಳಿಸಂತ ಕೇಳ್ಕೊಳ್ತಾರೆ.
ಆ, ನಿಮ್ಮ ಪ್ರದರ್ಶನ ವಿಧಾನ ತುಂಬ ಚೆನ್ನಾಗಿತ್ತು. ಮಕ್ಕಳನ್ನ ತುಂಬ ಹಿಡಿದಿಟ್ಕೊಂಡಿದ್ರಿ. ಹಾಗೂ ಹಾಡಿನ ರೀತಿ ಮತ್ತು ಅಭಿನಯ ಶಕ್ತಿ ಕೂಡ ತುಂಬ ಚೆನ್ನಾಗಿದೆ. ಸೊ ಇದನ್ನು ನೋಡ್ಲಿಕ್ಕೆ ನೋಡಿದ್ದು ನಮಗೆ ತುಂಬ ಖುಷಿ ಆಯಿತು. ಮಕ್ಕಳು ತುಂಬ ಇದನ್ನ ಸಖತ್ತಾಗಿ ಎಂಜಾಯ್ ಮಾಡಿದ್ರು ಅಂತ ಹೇಳ್ಕೊಳ್ತೀನಿ. ಧನ್ಯವಾದಗಳು ಸರ್.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಡಿ ಮಲ್ಲಿಕಾರ್ಜುನ ಅಂತ ಹೇಳಿ. ಸುಮಾರು ಈ ಶಾಲೆಯಲ್ಲಿ ನಾಲ್ಕು ವರ್ಷಗಳಿಂದ ವಿಜ್ಞಾನ ಶಿಕ್ಷಕನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಇಲ್ಲಿ ನಡೆದಿರ್ತಕ್ಕಂಥ ಈ ಒಂದು ಕಾರ್ಯಕ್ರಮ ವಿದ್ಯಾರ್ಥಿ ಲೋಕದ ವತಿಯಿಂದ ಉತ್ತಮವಾದಂಥ ಕಾರ್ಯಕ್ರಮವನ್ನ ನೀವು ನೆರವೇರಿಸಿಕೊಟ್ಟಿದ್ದೀರಾ. ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಆ, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವಾರದಾ ಅಮರೇಶ್ವರ್ ಅಂತ ಹೇಳ್ಬಿಟ್ಟು ನಾನು ಈ ಒಂದು ಶಾಲೆಯಲ್ಲಿ ಸುಮಾರು ಒಂದು ವರ್ಷಗಳಿಂದ ಆಂಗ್ಲ ಶಿಕ್ಷಕನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಸೊ ನನಗೆ ಇವತ್ತಿನ ಪ್ರೋಗ್ರಾಮಿನ ಬಗ್ಗೆ ಬಹಳಷ್ಟು ಖುಷಿ ಆಯಿತು. ಯಾಕಂದ್ರೆ ನಿಮ್ಮ ಪ್ರೋಗ್ರಾಮಿನ ಹೆಸರು ವಿದ್ಯಾರ್ಥಿ ಲೋಕ ಅಂತಂತಿದೆ. ಆ, ವಿದ್ಯಾರ್ಥಿ ಲೋಕ ಅನ್ನೋದ್ರಲ್ಲಿ ವಿದ್ಯಾರ್ಥಿಗಳಿಗೋಸ್ಕರ ಇರ್ತಕ್ಕಂಥ ಒಂದು ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮ ಬಹಳ ಚೆನ್ನಾಗಿ ನಡೆಸ್ಕೊಟ್ರಿ. ನನಗೆ ಬಹಳ ಖುಷಿ ಆಯಿತು. ನಾನು ಸುಮಾರು ಕಾರ್ಯಕ್ರಮಗಳನ್ನ ನೋಡಿದ್ದೀನಿ ಸರ್. ಅದರಲ್ಲಿ ನಿಮ್ಮ ಕಾರ್ಯಕ್ರಮ ಬಹಳಷ್ಟು ಚೆನ್ನಾಗಿದೆ. ಇದರಲ್ಲೂ ಎಲ್ಲೂ ಹೊರಗಿನ ವಿಷಯ ಬರಲಿಲ್ಲ. ಬಟ್ ನೀವು ಬಳಸಿರ್ತಕ್ಕಂಥ ಆ, ಪ್ರತಿಯೊಂದು ಹಾಡುಗಳು ನನಗೆ ಬಹಳ ಇಷ್ಟ ಆಗಿದ್ದು ಆ, ಮಗ್ಗಿ ಹೇಳುವಂತ ವಿಧಾನ. ಈ ರೀತಿ ಮಕ್ಕಳಿಗೆ ಮಗ್ಗಿಯನ್ನ ಕಲಿಸ್ಕೊಡ್ಬೋದಾ? ಈಗ ನಾವು ತರಗತಿ ಕೋಣೆಯಲ್ಲಿ ಬಂದಾಗ ಒಬ್ಬ ಶಿಕ್ಷಕ ಅಂದ್ಕೂಡೆ ಕೇವಲ ಏನ್ ಮಾಡ್ತೀವಪ್ಪ ಅಂತಂದ್ರೆ ಬರೀ ಅವ್ನ್ ಶಿಕ್ಷಕನಾಗಿದ್ರೆ ಸಾಲದು, ಬರೀ ಮಾರ್ಗದರ್ಶನ ಮಾಡಿದ್ರೆ ಸಾಲದು, ಅದ್ರ ಜೊತೆಗೆ ಅವನಿಗೆ ಎಲ್ಲಾ ಕಲೆಗಳು ಗೊತ್ತಿರಬೇಕು. ಏನು ಹಾಡಾಡುವಂತ ಸ್ಕಿಲ್ ಆಗಿರ್ಬೋದು ಅಥವಾ ಕಥೆಯನ್ನ ಹೇಳ್ತಕ್ಕಂತ ಸ್ಕಿಲ್ ಆಗಿರ್ಬೋದು. ಆಮೇಲೆ sir, presentation was very good. ತುಂಬಾ ಚೆನ್ನಾಗಿ ಪ್ರೆಸೆಂಟೇಶನ್ ಮಾಡಿದ್ರು ಸರ್, ಅದಕ್ಕೆ ಬಹಳ ಖುಷಿ ಆಯ್ತು. ಮಗ್ಗಿ ಹೇಳುವಂತದ್ದು. ಆಮೇಲೆ ನಮ್ಮ ಭಾಷಾ ವಿಷಯಕ್ಕೆ ಬಂದ ಬಂದ ಬರೋದಾದ್ರೆ ಈ ಕನ್ನಡ, ಇಂಗ್ಲಿಷ್ ಮತ್ತು ಹಿಂದಿ ಆ, ಹಾಡುಗಳನ್ನ ಹಾಡಿದ್ರಿ ಸರ್. ಬಹಳ ಚೆನ್ನಾಗಿ ಅವುಗಳನ್ನ ಹಾಡಿದ್ರಿ. ಅದ್ರ ಜೊತೆಗೆ ಈಗಿನ ಆ, ಏನಿದೆ ಹೊಸ ಶೈಲಿಯಲ್ಲಿ ಹಾಡುಗಳನ್ನ ಬಳಸ್ಕೊಂಡು ಅದ್ಭುತವಾಗಿ ಆಡಿದ್ರು. ಸೊ ನನ್ನ ವೈಯಕ್ತಿಕವಾಗಿ ತಮಗೆ ಆ, ಧನ್ಯವಾದಗಳು ಸರ್. ಇನ್ನು ಬಹಳ ಜನ ಶಿಕ್ಷಕರು ಆ, ನನ್ನೊಟ್ಟಿಗೆ ಮಾತನಾಡೋರಿದ್ದಾರೆ. ಅದಕ್ಕೋಸ್ಕರ ನಮ್- ನನಗೆ ಕೊಟ್ಟಿರ್ತಕ್ಕಂಥ ಸ್ವಲ್ಪ ಸಮಯವನ್ನ ಆ, ನನ್ನ ಮಗದೊಮ್ಮೆ ತಮಗೆ ವೈಯಕ್ತಿಕ ಧನ್ಯವಾದಗಳನ್ನು ತಿಳಿಸ್ತಾ ನನ್ನ ಮಾತಿಗೆ ವಿರಾಮ ನೀಡ್ತಾ ಇದ್ದೇನೆ ಸರ್.
ನಲಿ ನಲಿತಾ ಕಲಿಯುತ್ತಾರೆ.
ಕಾರ್ಯಕ್ರಮ ಮಕ್ಕಳಿಗೆ ಒಳ್ಳೆ ಪ್ರಿಯವಾದದ್ದು.
ಬಹಳ ಉತ್ತಮವಾಗಿತ್ತು. ಇಂಥ ಕಾರ್ಯಕ್ರಮಗಳು ಪದೇ ಪದೇ ಶಾಲಾ ಕಾಲೇಜುಗಳಲ್ಲಿ ಆಗ್ಬೇಕಂತಂದು ತಮ್ಮಲ್ಲಿ ಕೇಳ್ಕೊಳ್ತೇನೆ. ಬಹಳ ಉತ್ತಮವಾಗಿತ್ತು. ಮಕ್ಕಳಿಗೆ ಬಹಳ ಮನರಂಜಿತವಾಗಿತ್ತು. ಕೇಳಲಿಕ್ಕೆ ಬಹಳ ಅಂದವಾಗಿತ್ತು ಕಾರ್ಯಕ್ರಮ.
ಲ್ಯಾಂಗ್ವೇಜ್ ಇರ್ತಕ್ಕಂಥ ಪದ್ಯಗಳನ್ನ ಇಷ್ಟು ಚೆನ್ನಾಗಿ ಮ್ಯೂಸಿಕ್ ಇನ್ಕ್ಲೂಡ್ ಮಾಡ್ಕೊಂಡು ಹೇಳ್ಬೇಕಾದ್ರೆ ಬಹಳ ಖುಷಿ ಆಯ್ತು. ಕೇಳಿ ಮಕ್ಕಳಿಗಿಂತ ನಮಗೆ ಬಹಳ ಚೆನ್ನಾಗಿದೆ. ಧನ್ಯವಾದಗಳು.
ತುಂಬಾ ಅದ್ಭುತವಾಗಿ ನಡೆಸಿಕೊಟ್ಟಿರ್ತಕ್ಕಂಥ ಸರ್ಗೆ ಧನ್ಯವಾದಗಳನ್ನು ತಿಳಿಸ್ತಾ, ಈ ಒಂದು ಸುಮಾರು ಒಂದು ತಾಸುಗಳ ಸಮಯ ಸುಮಾರು ಅದ್ಭುತವಾಗಿ ವಿನಿಯೋಗ ಮಾಡಿಕೊಂಡ್ರು. ಅವರಿಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನು ತಿಳಿಸ್ತಾ.
ತುಂಬಾ ಮನೋರಂಜನೆ ಕೂಡಿತ್ತು. ಹಾಗೆ ಮಕ್ಕಳಿಗೆ ಕಲಿಕೆಗೆ ಆಸಕ್ತಿ ಮೂಡಿಸುವಂತಿತ್ತು. ಧನ್ಯವಾದಗಳು.
ಈ ಒಂದು ಕಾರ್ಯಕ್ರಮ ಬಹಳ ಅದ್ಭುತವಾಗಿತ್ತು. ಮಕ್ಕಳ ಕಲಿಕೆ ನಾವು ರೂಢಿಗತವಾಗಿ ಕಲಿಯೋದಕ್ಕಿಂತ ಮನರಂಜನೆವಾಗಿ ಕಲಿಕೆಯನ್ನ ಯಾವ ರೀತಿ ಕಲಿಸ್ಬೇಕೆಂಬುದನ್ನ ಈ ಒಂದು ಕಾರ್ಯಕ್ರಮದ ಮುಖಾಂತರ ತಿಳಿಸಿದ್ವಿ. ನಿಜವಾಗ್ಲೂ ಬಹಳ ಖುಷಿ ಆಯ್ತು. ಮಕ್ಕಳಿಗೆ ಖುಷಿ ಆಯ್ತು, ಶಿಕ್ಷಕರಿಗೂ ಸಹ ಖುಷಿ ಆಯ್ತು.